ಹಲೋ ಎಲ್ರಿಗೂ ನಮಸ್ಕಾರ. India versus England second test day 1ನಲ್ಲಿ slightly Bharat ಮೇಲುಗೈಯನ್ನು ಸಾಧಿಸಿದೆ ಅಂತಲೇ ಹೇಳ್ಬೋದು. ಸೊ ನಾಯಕ ಶುಭ್ಮನ್ ಗಿಲ್ ಅವರಿಂದ ಮತ್ತೊಮ್ಮೆ ಅದ್ಭುತವಾದ 100 ಬಂದಿದೆ. ಸೊ ಬ್ಯಾಕ್ ಟು ಬ್ಯಾಕ್ 100 ಆಯಿತು ಇವಾಗ ನಾಯಕ ಶುಭ್ಮನ್ ಗಿಲ್ ಅವರಿಂದ. ಸೊ ಗಿಲ್ ಅವರ 100ನೇ ಇವತ್ತು ಸ್ವಲ್ಪ ಭಾರತವನ್ನು ಇವತ್ತಿನ ದಿನದಲ್ಲಿ ಸ್ವಲ್ಪ ಮೇಲುಗೈ ಸಾಧಿಸುವಂತೆ ಮಾಡಿದೆ ಅಂತಲೇ ಹೇಳ್ಬೋದು. 310ಕ್ಕೆ 5 ವಿಕೆಟ್ ಕಳೆದುಕೊಂಡಿದೆ ಇವತ್ತಿನ ದಿನದ ಆಟದ ಅಂತ್ಯಕ್ಕೆ ಭಾರತ. ಸೊ 5 ವಿಕೆಟ್ಗಳನ್ನು ಕೂಡ ಇಂಗ್ಲೆಂಡ್ ಪಡೆದಿದ್ದಾರೆ. ಸೊ ಅದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಅದಕ್ಕಾಗಿ ಸ್ಲೈಟಾಗಿ ಮೇಲುಗೈ ಸಾಧಿಸಿದೆ ಅಂತ ಹೇಳಿರೋದು. ಸೊ ಸ್ವಲ್ಪ ಬ್ಯಾಟಿಂಗ್ ಅನುಕೂಲ ಇದ್ರೂ ಕೂಡ ಸ್ವಲ್ಪ ಮೂಮೆಂಟ್ ಕಾಣಿಸುತ್ತು. ಮೊದಲಿನ ಮ್ಯಾಚ್ ಥರ ಅಂತೂ ಇರಲಿಲ್ಲ ಇವತ್ತಿನ ಪಿಚ್ಚು. ಸೊ ಜವಾಬ್ದಾರಿಯುತವಾದ ಆಟವನ್ನು ಆಡಿದ್ರೆ ಶುಭ್ಮನ್ ಗಿಲ್ ಕೊನೆ ತನಕ ಇರ್ತಾರೆ. ಅವ್ರಿಗೆ ಕೊನೆಯದಾಗಿ ಬಂದ ರವೀಂದ್ರ ಜಡೇಜಾ ಅವರ ನಡುವಿನ ಪಾರ್ಟ್ನರ್ಶಿಪ್ ಸಖತ್ತಾಗಿ ಭಾರತದ ಕಡೆಗೆ ತಂತು ಇವತ್ತಿನ ದಿನವನ್ನು. ಇಲ್ಲಾಂದರೆ ಈವನ್ ಆಗಿತ್ತು ಅಂತಲೇ ಹೇಳ್ಬೋದು ಇವತ್ತಿನ ಡೇಸ್ ಪ್ಲೇ. ನೋಡೋಕ್ಕಂತೂ ಚೆನ್ನಾಗಿತ್ತು ಖಂಡಿತವಾಗ್ಲೂ. ಸೊ ಸ್ಟಾರ್ಟ್ ಆಯಿತು. ಯಶಸ್ವಿ ಜೈಸ್ವಾಲ್ ಮತ್ತು ರಾಹುಲ್ ಓಪನಿಂಗ್ ಬರ್ತಾರೆ. ಸೊ ರಾಹುಲ್ ಬೇಗ ಔಟ್ ಆಗ್ತಾರೆ. ಸೊ ಅಂದ್ಕೊಳ್ಳೋ ಥರ ಪಾರ್ಟ್ನರ್ಶಿಪ್ ಓಪನಿಂಗ್ನಲ್ಲಿ ಬಂದಿಲ್ಲ. 26 ಬಾಲ್ನಲ್ಲಿ 2 ರನ್ ಗಳಿಸಿ ಅನ್ಫಾರ್ಚುನೇಟ್ ಅಂತಲೇ ಹೇಳ್ಬೋದು. ಚಾಕ್ ಡೌನ್ ಆಗ್ತಾರೆ ರಾಹುಲ್ ಅವರು. ಅದಾದ ಬಳಿಕ ಯಶಸ್ವಿ ಜೈಸ್ವಾಲ್ ಮತ್ತು ಕರುಣ್ ನಾಯರ್ ಅವರಿಂದ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. 80 ರನ್ಗಳ ಫಾಸ್ಟ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಕೇವಲ 90 ಬಾಲ್ನಲ್ಲೇ 80 ಪಾರ್ಟ್ನರ್ಶಿಪ್ ಬರುತ್ತೆ ಇದು. ಇಬ್ಬರು ಕೂಡ ಬೌಂಡ್ರಿಗಳನ್ನ ಚೆನ್ನಾಗಿಯೇ ಹೊಡೆದ್ರು ಅಂತಲೇ ಹೇಳ್ಬೋದು. ಕರುಣ್ ನಾಯರ್ ಕೂಡ ಚೆನ್ನಾಗಿ ಆಡ್ತಾಯಿದ್ರು. ಸೊ ಒಂದು ಬ್ಯೂಟಿಫುಲ್ ಬಾಲ್ ಹಾಕ್ತಾರೆ ಬ್ರೈಡನ್ ಕಾರ್ಸ್ ಅವರು. 31ಕ್ಕೆ ಕರುಣ್ ನಾಯರ್ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 80 ರನ್ಗಳ ಪಾರ್ಟ್ನರ್ಶಿಪ್ ಬ್ರೇಕ್ ಆಗುತ್ತೆ. ಸೊ ಇದಾದ ಬಳಿಕ ಶುಭ್ಮನ್ ಗಿಲ್ ಮತ್ತು ಯಶಸ್ವಿ ಜೈಸ್ವಾಲ್ ಅವರಿಂದ ಕೂಡ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಗಿಲ್ ಸಖತ್ತಾಗಿ ನೋಡ್ಕೊಂಡು ಆಡ್ತಾರೆ. ಸೊ ಸ್ವಲ್ಪ ಸ್ಲೋನೇ ಆಡ್ತಾರೆ ಅವರು ಯಾವಾಗೂ ಆಡೋಕ್ಕಿಂತ. ಸೊ ಸಖತ್ತಾಗಿಯೇ ಇವತ್ತಿನ ಅವ್ರದ್ದು ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲ ಮಿಡ್ಲ್ ಮಾಡ್ತಾಯಿದ್ರು. ಸೊ ಇವತ್ತಿನ ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು ಗಿಲ್ ಅವ್ರದ್ದು. ಅದೇ ರೀತಿ ಯಶಸ್ವಿ ಜೈಸ್ವಾಲ್ ಅವ್ರದ್ದು ಕೂಡ ಸಖತ್ ಪರ್ಫಾರ್ಮೆನ್ಸ್ ಬಂದಿತ್ತು. ಸೊ 100 ಮಿಸ್ ಮಾಡಿಕೊಂಡ್ರು. ಸೊ 87 ಆಗಿದ್ದಾಗ ಅನ್ಫಾರ್ಚುನೇಟ್ಲಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 66 ರನ್ಗಳ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. ಸೊ ಇದರೊಂದಿಗೆ ಅದಾದ ಬಳಿಕ ಶುಭ್ಮನ್ ಗಿಲ್ ಮತ್ತು ರಿಷಬ್ ಪಂತ್ ಅವರ ನಡುವೆ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಅಲ್ಲೂ ಕೂಡ ಬಿಲ್ಡ್ ಆಗ್ತಾ ಇತ್ತು. ಪಂತ್ ಆದರೆ ದೊಡ್ಡ ಹೊಡೆತಕ್ಕೆ ಕೈ ಹಾಕೋದಕ್ಕೆ ಹೋಗಿ 25 ರನ್ ಗಳಿಸಿ ಔಟ್ ಆಗಿಬಿಡ್ತಾರೆ. ಸೊ ಆ ಶಾಟ್ ಬೇಡ ಆಗಿತ್ತು. ಸೊ ಇದರೊಂದಿಗೆ ಭಾರತ ಸ್ವಲ್ಪ ಸಂಕಷ್ಟಕ್ಕೆ ಸಿಲುಕುತ್ತೆ ಅಂತಲೇ ಹೇಳ್ಬೋದು. ಅದಾದ ಬಳಿಕ ನೆಕ್ಸ್ಟ್ ಓವರ್ನಲ್ಲೇ ನಿತೀಶ್ ರೆಡ್ಡಿ ಬೋಲ್ಡ್ ಆಗಿದ್ದು ಇನ್ನೂ ಕೂಡ ಭಾರತವನ್ನು ಸಂಕಷ್ಟಕ್ಕೆ ದೂಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಸೆಟ್ ಆದ ಬ್ಯಾಟ್ಸ್ಮನ್ಗಳು ಔಟ್ ಆಗ್ತಾಯಿದ್ರು. ಸೊ ಶುಭ್ಮನ್ ಗಿಲ್ಗೆ ಯಾರು ಆಸೆ ಆಗ್ತಾರೆ ಅಂತ ನೋಡೋದು ಅಷ್ಟರಲ್ಲಿ ರವೀಂದ್ರ ಜಡೇಜಾ ಅವರಿಂದ ಒಳ್ಳೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ಶುಭ್ಮನ್ ಗಿಲ್ ಅವರ ಜೊತೆ. 211ಕ್ಕೆ 5 ವಿಕೆಟ್ ಕಳೆದುಕೊಳ್ಳುತ್ತೆ ಒಂದು ಹಂತದಲ್ಲಿ ಭಾರತ. ಅದಾದ ಬಳಿಕ ಬಂದ ಈ ಪಾರ್ಟ್ನರ್ಶಿಪ್ ನಿಜಕ್ಕೂ ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಜಡೇಜಾ ಒಳ್ಳೆ ಸಾಥ್ ಕೊಡ್ತಾರೆ ಸಖತ್ತಾಗಿ ಆಡ್ತಿರೋ ಶುಭ್ಮನ್ ಗಿಲ್ ಅವ್ರಿಗೆ. ಸೊ ಗಿಲ್ ತಮ್ಮ 100ನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಸೊ ಮೊದಲ ಮ್ಯಾಚ್ನಲ್ಲೂ ಕೂಡ 100 ಮಾಡಿದರು, ಈ ಮ್ಯಾಚ್ನಲ್ಲೂ ಕೂಡ 100 ಮಾಡಿದ್ದಾರೆ. Captain leading from the front ಅಂತಲೇ ಹೇಳ್ಬೋದು. ಸೊ ಒಳ್ಳೆ ಸೀರೀಸ್ ಆಗ್ತಾ ಇದೆ ಶುಭ್ಮನ್ ಗಿಲ್ ಅವ್ರಿಗೆ, ಹಾಗೆಯೇ ಯಶಸ್ವಿ ಜೈಸ್ವಾಲ್ ಅವ್ರಿಗೂ ಕೂಡ ಒಳ್ಳೆ ಸೀರೀಸ್ ಆಗ್ತಾ ಇದೆ. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಬ್ಯಾಟ್ಸ್ಮನ್ ಇಂದ ಕಾಂಟ್ರಿಬ್ಯೂಷನ್ ಬರ್ತಾ ಇದೆ. ಸೊ ಇವಾಗ ಲೋಯರ್ ಮಿಡ್ ಆರ್ಡರ್ಗೆ ಟೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಜಡೇಜಾ ನಿಂತಿದ್ದಾರೆ ಹೌದು. ಸೊ ಫಸ್ಟ್ ಮ್ಯಾಚ್ನಲ್ಲಿ ಏನು ಹೇಳೋ ಆಗಿಲ್ಲ, ಅವ್ರಿಗೆ ಜಾಸ್ತಿ ಚಾನ್ಸ್ ಸಿಕ್ಕಿರಲಿಲ್ಲ. ಇನ್ನು ವಾಷಿಂಗ್ಟನ್ ಸುಂದರ್ ಬರೋದಕ್ಕಿದ್ದಾರೆ. ಸೊ ಅವ್ರು ಹೇಗೆ ಆಡ್ತಾರೆ ಅಂತ ನೋಡಬೇಕು. ಸೊ ಇನ್ನೂ ಕೂಡ ಬ್ಯಾಟಿಂಗ್ ಆಪ್ಷನ್ ಇದೆ. ಸೊ ಹಾಗಾಗಿ ನಾಳೆ ಇನ್ನೊಂದು 200 ರನ್ ಪುಷ್ ಮಾಡಿದ್ರೆ, 500 ರನ್ ದಾಟಿದ್ರೆ ಟೆಕ್ನಿಕಲಿ ನಾವೇ ಮೇಲೆ ಇರ್ತೀವಿ ಮ್ಯಾಚ್ನಲ್ಲಿ. ಸೊ ಮೊದಲ ಇನ್ನಿಂಗ್ಸ್ ಬಾಲಿಂಗ್ ಹಾಕೋದು ಮುಖ್ಯ ಆಗುತ್ತೆ ಆವಾಗ. ಸೊ ಹಾಗಾಗಿ ನಾಳೆ ಇದೇ ಪಾರ್ಟ್ನರ್ಶಿಪ್ ಕಂಟಿನ್ಯೂ ಆಗಬೇಕು. 99ರಲ್ಲಿ ಕಂಟಿನ್ಯೂ ಆಗ್ತಾಯಿದೆ ಈ ಪಾರ್ಟ್ನರ್ಶಿಪ್ಪು. ಒಳ್ಳೆ ಪಾರ್ಟ್ನರ್ಶಿಪ್ ಬಂದಿದೆ. 211ರಿಂದ ಈ ಪಾರ್ಟ್ನರ್ಶಿಪ್ ಮುಂದುವರಿತಾ ಇದೆ. ಸೊ ಹಾಗಾಗಿ ಒಳ್ಳೆ ಪಾರ್ಟ್ನರ್ಶಿಪ್ ಇವಾಗ ಕಲೆ ಹಾಕ್ತಾ ಇದ್ದಾರೆ ಶುಭ್ಮನ್ ಗಿಲ್ ಮತ್ತು ರವೀಂದ್ರ ಜಡೇಜಾ ಅವರು. ಸೊ ಇದೇ ಪಾರ್ಟ್ನರ್ಶಿಪ್ ನಾಳೆನೂ ಕಂಟಿನ್ಯೂ ಆಗಿ ದೊಡ್ಡ ಪಾರ್ಟ್ನರ್ಶಿಪ್ ಆಗಬೇಕು ಇನ್ನೂ ಕೂಡ. ಸೊ ನೋಡೋಣ, 500 ಪ್ಲಸ್ಸನ್ನು ದಾಟ್ತಾರ ಭಾರತ ಅಂತ ಮೊದಲ ಇನ್ನಿಂಗ್ಸ್ನಲ್ಲಿ. ಸೊ ನಿಮ್ಮ ಪ್ರಕಾರ ಏನು ಅನಿಸ್ತಿದೆ, 500ರ ಮೇಲೆ ಇವತ್ತು ನಾಳೆ ದಾಟ್ತಾರಾ ಅಥವಾ ಅದಕ್ಕೂ ಮೊದಲೇ ಆಲ್ ಔಟ್ ಆಗ್ತಾರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಚಾನ್ಸಸ್ ಇದೆ 500 ದಾಟೋದಕ್ಕೆ. ನೋಡೋಣ ನಾಳೆ ಏನೇ ಇರುತ್ತೆ ಅಂತ. ಕಂಡೀಷನ್ ಕೂಡ ಮ್ಯಾಟ್ರ್ ಆಗುತ್ತೆ ಇಂಗ್ಲೆಂಡ್ನಲ್ಲಿ, ನೋಡೋಣ. ಸೊ ಇವತ್ತು ಸ್ವಲ್ಪ ಬಿಸಿಲಿತ್ತು, ನಾಳೆ ಏನಾದರೂ ಮೋಡ ಗಿಡ ಆದರೆ ಸ್ವಲ್ಪ ಟಫ್ ಆಗುತ್ತೆ ಬ್ಯಾಟ್ಸ್ಮನ್ಗಳಿಗೆ ಖಂಡಿತವಾಗ್ಲೂ. ಅದು ಕೂಡ ನ್ಯೂ ಬಾಲ್ ಅಷ್ಟೇ, 5 ಓವರ್ ಅಷ್ಟೇ ಆಗಿರೋದು. ಸೊ ಹಾಗಾಗಿ ನೋಡೋಣ ನಾಳೆ ಏನಾಗುತ್ತೆ ಅಂತ. ಸೊ ಇವತ್ತಂತೂ ಒಳ್ಳೆ ಬಂದಿದೆ ದಿನ ಭಾರತಕ್ಕೆ, ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.